Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನು ವಿಶೇಷ ಅಂದರೆ, ನಟ ನಟ ಡಾಲಿ ಧನಂಜಯವರು ಧಾನ್ಯತೆ ಅವ್ರದ್ದು ಮದುವೆ ಎಲ್ಲಿ ಅಂದರೆ ಹದಿನೈದು ಮತ್ತು ಹದಿನಾರು ಎಕರೆಗಳಷ್ಟು ವಿಶಾಲ ಪ್ರದೇಶಗಳಲ್ಲಿ ಚಾಮುಂಡೇಶ್ವರಿ ದೇವಾಲಯ ದೇಗುಲ ಮಹತ್ವದಲ್ಲಿ ಬೃಹತ್ ಮಟ್ಟದಲ್ಲಿ ನಿರ್ಮಿಸಲಾಗುತ್ತದೆ. ಮೈಸೂರು ನನಗೆ ಭಾವನಾತ್ಮಕ. ನಟಿಸಿದ್ದು, ಓದಿದ್ದು, ರಂಗಭೂಮಿ ನಟನೆ ಬೆಳೆದಿದ್ದು ಇಲ್ಲಿಯೇ. ಹೀಗಾಗಿ ಇಲ್ಲಿಯೇ ಮದುವೆ ಆಗುತ್ತಿದ್ದೇನೆ. ಹಾಗಾಗಿ ಇಲ್ಲಿಯೇ ಮದುವೆ ಆಗುತ್ತಿದ್ದೇನೆ ಎಂದು ಧನಂಜಯ್ ಅವರು ಮಂಗಳವಾರ ಸುದ್ದಿಗೋಷ್ಠಿಸಿದ್ದಾರೆ.
ಅಭಿಮಾನಿಗಳ ಪ್ರೀತಿಯಿಂದ, ಮನೆಯವ್ರ ಒಪ್ಪಿಗೆಯಿಂದ.
ಅವ್ರು ಇಷ್ಟಪಟ್ಟಂಗೆ ನಾವು ಫಿಲಮ್ ಆ್ಯಕ್ಟ್ರುಗಳಾದಮೇಲೆ ಅವ್ರು ಹಾಗೇ ಆಗಬೇಕಲ್ವ ಗೈಸ್? ಅದಕ್ಕೋಸ್ಕರ ಅವ್ರು ಆಗ್ತಾಯಿದ್ದಾರೆ. ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ತನಕ ಜನ ಸೇರ್ ಸೇರ್ತಾರಂತೆ ಸ್ನೇಹಿತರೆ. ಫಿಲಮ್ ಆ್ಯಕ್ಟ್ರ್ ಮದುವೆ ಅಂದರೆ ಜನ ಸೇರೇ ಸೇರ್ತಾರೆ. ಯಾವ ಡೇಟು ಅಂದರೆ ಫೆಬ್ರವರಿ ಹದಿನೈದು ಆರಕ್ಷತೆ ಹಾಗೂ ಹದಿನಾರನೇ ತಾರೀಕು ಬೆಳಗ್ಗೆ ಮುಹೂರ್ತ. ಡಾಲಿ ಧನಂಜಯ ಅವ್ರದ್ದು. ಅವ್ರ ಲೈಫ್ ಖುಷಿ ಖುಷಿಯಾಗಲಿ, ಚೆನ್ನಾಗಿರಲಿ ಅಂತ ನಾವು ನಮ್ಮ ನಾವಂತೂ ಹೋಗೋಕ್ಕಾಗಲ್ಲ. ಇಲ್ಲಿಂದ ನಾವೊಂದು ಆಶೀರ್ವಾದ ಮಾಡೋದಷ್ಟೇ ಗೈಸ್. ಇನ್ನೇ ನಮ್ಗೆ ಅಲ್ಲಿಗೆ ಹೋಗೋ ಅದೃಷ್ಟ ಅಂತೂ ಇರೋಲ್ಲ. ಇಲ್ಲಿಂದ ಒಂದು ಆಶೀರ್ವಾದ ಮಾಡೋದು, ಚೆನ್ನಾಗಿರಲಿ ಮದುವೆ ಆಗಿ ಅಂತ. ಮೈಸೂರಲ್ಲಿ ಅವ್ರ ಮದುವೆ ಹದಿನೈದು.